ಒಳ್ಳುವನಿಕೆಯ ನುಂಗಿ ಕಲ್ಲು ಗೂಟವ ನುಂಗಿ, ಒಳ್ಳುವನಿಕೆಯ ನುಂಗಿ ಕಲ್ಲು ಗೂಟವ ನುಂಗಿ, ನೆಲ್ಲಲು ಬಂದ ಮುದುಕಿಯನ್ನೇ ನೆಲ್ಲು ನುಂಗಿತ ತಂಗಿ, ಕೋಡಗನ ಕೋಳಿ ನುಂಗಿತ ನೋಡವ್ವ ತಂಗಿ, ಕೋಡಗನ ಕೋಳಿ ನುಂಗಿತ. ಹಗ್ಗ ಮಗ್ಗವ ನುಂಗಿ, ಹಗ್ಗ ಮಗ್ಗವ ನುಂಗಿ, ಮಗ್ಗವಲಾಳಿ ನುಂಗಿ, ಮಗ್ಗವಲಾಳಿ ನುಂಗಿ, ಹಗ್ಗ ಮಗ್ಗವ ನುಂಗಿ, ಹಗ್ಗ ಮಗ್ಗವ, ಹಗ್ಗ ಮಗ್ಗವ ನುಂಗಿ, ಹಗ್ಗ ಮಗ್ಗವ ನುಂಗಿ, ಮಗ್ಗವಲಾಳಿ ನುಂಗಿ, ಮಗ್ಗದಲ್ಲಿರುವ ಅಣ್ಣನನ್ನೇ ಕುಣಿಯು ನುಂಗಿತ ತಂಗಿ, ಕೋಡಗನ ಕೋಳಿ ನುಂಗಿತ ನೋಡವ್ವ ತಂಗಿ, ಕೋಡಗನ ಕೋಳಿ ನುಂಗಿತ ನೋಡವ್ವ ತಂಗಿ, ಕೋಡಗನ ಕೋಳಿ ನುಂಗಿತ. ಎತ್ತು ಜೊತೆಗೆ ನುಂಗಿ, ಎತ್ತು ಜೊತೆಗೆ ನುಂಗಿ, ಬತ್ತಬಾನವ ನುಂಗಿ, ಬತ್ತಬಾನವ ನುಂಗಿ, ಕುಂಟಿ ಹೊಡಿ ಅಣ್ಣನನ್ನ ಮೇಲೆ ನುಂಗಿತ, ಮೇಲೆ ನುಂಗಿತ, ಮೇಲೆ ನುಂಗಿತ, ಮೇಲೆ ನುಂಗಿತ, ಕೋಡಗನ ಕೋಳಿ ನುಂಗಿತ ನೋಡವ್ವ ತಂಗಿ, ಕೋಡಗನ ಕೋಳಿ ನುಂಗಿತ, ಕೋಡಗನ ಕೋಳಿ ನುಂಗಿತ, ಕೋಡಗನ ಕೋಳಿ ನುಂಗಿತ.
ಒಳ್ಳು ಒನಕೆಯ ನುಂಗಿ ಕಲ್ಲು ಗೂಟವ ನುಂಗಿ ಮೆಲ್ಲಲು ಬಂದ ಮುದುಕಿಯನ್ನೇ ನೆಲ್ಲು ನುಂಗಿತ್ತ ತಂಗಿ. ಒಳ್ಳು ಒನಕೆಯ ನುಂಗಿ, ಒರಳು ಅಂತೀವಿ. ಆ ಒರಳಲ್ಲಿ ಒಂದು ಒನಕೆ ಇರ್ತದೆ, ಈಗೆಲ್ಲ ಮರೆತು ಹೋಗಿರ್ತದೆ, ಬಟ್ ನೆನಪಿಟ್ಕೋಬಹುದು. ಮೊದಲು ಕುಟ್ಟಬೇಕಾದ್ರೆ ಏನೋ ವಸ್ತುವನ್ನ ಒರಳಲ್ಲಿ ಹಾಕಿ ಆ ಒನಕೆಯಿಂದ ಕುಟ್ಟುತ್ತಾ ಇದ್ರು. ಸ್ವಲ್ಪ ಗಮನ ಮಾಡ್ಕೊಳ್ಳೋಣ. ಆ ಒರಳು ಹೇಗಿರ್ತದೆ ಅಂದ್ರೆ ಕಲ್ಲು, ದೊಡ್ಡ ಕಲ್ಲು ನೆಲದಲ್ಲಿ ಭದ್ರವಾಗಿ ಕೂಡಿಸಿರ್ತಾರೆ, ಅದನ್ನು ಅಲಗಾಡೋಂಗಿಲ್ಲ, ಅಲಗಾಡ್ತಿದ್ರೆ ಕುಟ್ಟೋಕ್ಕಾಗಲ್ಲ. ನೆಲದಲ್ಲಿ ಗಟ್ಟಿಯಾಗಿ ಕೂತಿರುವಂತಹದ್ದು ಒರಳು, ಗಟ್ಟಿಯಾಗಿ ಕೂಡ್ಲಾರದೆ ಇರುವಂತಹದ್ದು ಒನಕೆ. ಆ ಒನಕೆ ಗಟ್ಟಿಯಾಗಿ ಕೂತ್ಕೊಂಡ್ರೆ ಏನ್ ಪ್ರಯೋಜನ ಇಲ್ಲ. ಮತ್ತದು ಒನಕೆ ಕುಟ್ಟೋದು ಯಾವಾಗ ಅಂತ, ಒರಳು ಖಾಲಿ ಇದ್ದಾಗ ಯಾರು ಒನಕೆಯಿಂದ ಕುಟ್ಟಲ್ಲ, ಒನಕೆ ಮುರಿದೋಗುತ್ತೆ.
ಆ ಒರಳಲ್ಲಿ ಏನಾದ್ರೂ ವಸ್ತು ಇದ್ರೆ ಮಾತ್ರ ಒನಕೆ ಮೇಲೆ ಕೆಳಗೆ ಮೇಲೆ ಕೆಳಗೆ ಬಂದು ಕುಟ್ಟುವಂಥದ್ದು. ಇದನ್ನು ಗಮನಿಸಬೇಕು. ಇದ್ರಲ್ಲಿ ಮುಖ್ಯವಾದ ವಿಷಯ ಇರುವಂತಹದ್ದು ಒರಳು ದೃಢ ಮನಸ್ಸನ್ನ ತೋರಿಸುತ್ತೆ. ಅತ್ಯಂತ ದೃಢವಾದ ಮನಸ್ಸು ಬೇಕು. ಸಾಧನೆಯಲ್ಲಿ ಹೋಗ್ಬೇಕಾದ್ರೆ ಮೊದಲು ಬೇಕಾದ ದೃಢವಾದ ಮನಸ್ಸು. ಅದು ಗಟ್ಟಿಯಾಗಿ ಕೂತ್ಕೊಂಡಿದೆ, ಭಾರವಾದದ್ದು ನೆಲದಲ್ಲಿ ಗಟ್ಟಿಯಾಗಿ ಕೂತ್ಕೊಂಡಿದೆ. ಅದು ಎಷ್ಟು ಗಟ್ಟಿಯಾಗಿ ಕೂತ್ಕೊಂಡಿದೆಯೋ ಅಷ್ಟು ವಸ್ತು ಸಣ್ಣ ಆಗ್ತದೆ. ಆದ್ರಿಂದ ಈ ಒರಳು ಅಂತಿದೆಯಲ್ಲ, ಅದು ದೃಢ ಮನಸ್ಸು. ಆ ನಂತರ ಒನಕೆ ಇದೆಯಲ್ಲ, ಅದು ಮೇಲೆ ಕೆಳಗೆ ಹೋಗಿ ಬರುವಂತಹದ್ದು, ಕುಟ್ಟುವಂತಹದ್ದು. ಅದು ಕುಟ್ಟೋದು ಒರಳೊಳಗೆ ಏನಾದ್ರೂ ಇದ್ರೆ ಮಾತ್ರ. ಈ ದೃಢ ಮನಸ್ಸಿನೊಳಗೆ ಆಸೆ ಅಂತ ಒಂದು ಬರ್ತದೆ ಯಾವಾಗಾದ್ರೂ. ಆಸೆ ಅನ್ನುವಂಥ ಪದಾರ್ಥ ಒರಳೊಳಗೆ ತುಂಬಿಕೊಂಡ್ತೋ ಒನಕೆ ಬಂತೆ. ಈ ಒನಕೆ ಮೇಲೆ ಕೆಳಗೆ ಹೋಗೋದು, ಮೇಲೆ ಹೋದಾಗ ಸ್ವಲ್ಪ ಹೋಯ್ತಪ್ಪ ಮೇಲೆ ಅನ್ಕೋತ ಅಷ್ಟರೊಳಗೆ ಕೆಳಗೆ ಬರುತ್ತೆ ಮತ್ತೆ. ಇದು ಸುಖ ದುಃಖ ಅನ್ನುವಂಥ ಒದೆ. ಸುಖನೂ ಒದೇನೆ, ದುಃಖನೂ ಒದೇನೆ. I was kicked by joy ಅಂತ ಅಂತಾರೆ ಕೆಲವರು. ಅದು ಕಿಕ್ಕೇ, ಅದು ಜಾಯೋ ಸಾರೋನು. ನೋಡಿ, ಆ ಒನಕೆ ಮೇಲೆ ಕೆಳಗೆ ಮೇಲೆ ಹೋದಾಗ ಸ್ವಲ್ಪ ನಿರಾಳ ಅನ್ಸುತ್ತೆ, ಕೆಳಗೆ ಬಂದಾಗ ಪೆಟ್ಟು ಬೀಳುತ್ತೆ. ಸುಖ ಬದುಕಿರೋವರೆಗೂ ಸುಖ ದುಃಖಗಳ ಒದೆ ತಪ್ಪಿದ್ದಲ್ಲ. ಈ ಒನಕೆ ಇದೆಯಲ್ಲ ಸುಖ ದುಃಖಗಳು, ಈ ಸುಖ ದುಃಖಗಳು ಬರೋದು ಯಾವಾಗ ಅಂತ ಶಿಶುನಾಳ ಶರೀಫ ಹೇಳ್ತಾನೆ, ಒಳಗಡೆ ಆಸೆ ತುಂಬಿಕೊಂಡಿದ್ರೆ ಮಾತ್ರ. ಈ ಒನಕೆ ಬಂದು ಕುಟ್ಟೋದು ಆಸೆ ತುಂಬಿದಾಗ. ಆ ಒಳಗಿನ ಆಸೆ ಕರಗಿ ಹೋಗ್ಬಿಟ್ರೆ ಒನಕೆ ನಿಂತು ಹೋಯ್ತು, ಒನಕೆ ಕೆಲಸ ಇಲ್ಲ. ಆಗ ಸುಖ ದುಃಖ ಬರೋಲ್ಲ. ಅದಕ್ಕೇನ್ ಮಾಡ್ತದೆ, ಒರಳಿದೆಯಲ್ಲ ಆ ಒನಕೆನೆ ನುಂಗಿ ಬಿಡ್ತದೆ. ಒನಕೆ ನುಂಗೋದು ಯಾವಾಗ? ಆಸೆ ಬಂದಾದಾಗ. ಆ ದೃಢ ಮನಸ್ಸಿನಲ್ಲಿ ಆಸೆಯನ್ನು ಭದ್ರವಾಗಿ ನಿಲ್ಲಿಸಿದಾಗ, ಆಸೆಗಳನ್ನು ದೂರೀಕರಿಸಿದಾಗ ಒನಕೆ ಕೆಲಸ ಇಲ್ಲ. ಆಗ ಒರಳು ಒನಕೆಯನ್ನು ನುಂಗಿಬಿಡ್ತು. ಮುಂದೆ ಕಲ್ಲು ಗೂಟವನ್ನುಂಗಿ, ಬೀಸು ಕಲ್ಲಿನ ಬಗ್ಗೆ ಬರ್ತಾರೆ. ಹೇಗೆ ತನ್ನ ಪರಿಸರದ ವಸ್ತು ಬಳಸ್ಕೊಂಡಿದ್ದಾನೆ ಶರೀಫ ಅಂತ. ಬೀಸು ಕಲ್ಲು ಆಗ ನೋಡ್ಬೇಕಾದ್ರೆ ಬೀಸು ಕಲ್ಲು ಹೇಗೆ, ತೆಳಗೊಂದು ಕಲ್ಲು, ಮೇಲೆ ಒಂದು ಕಲ್ಲು, ನಡುವೆ ಒಂದು ರಂಧ್ರ ಇದೆ, ಅದ್ರ ಮೂಲಕ ಕಾಳು ಹಾಕ್ತಾ ಇರ್ಬೇಕು, ಆ ಗೂಟ ತಿರುಗಿಸ್ತಾ ಇರ್ಬೇಕು. ನೋಡಿ, ಕಲ್ಲಿನ ಹಣೆ ಬಾರ ಅದು 100 ಕಿಲೋ ಅಲ್ಲ 200 ಕಿಲೋ ಬೀಸಿದ್ರೆ ಅಲ್ಲೇ ಇರುತ್ತೆ, ಮುಂದೆಲ್ಲೂ ಹೋಗಲ್ಲ, ಅಲ್ಲೇ ನಿಂತಿರುತ್ತೆ. ಅದು ಅಲ್ಲೇ ತಿರುಗೋದೇ ತಿರುಗೋದು, ಗಾಣದ ಎತ್ತಿನ ಹಾಗೆ ಒಂದ್ ಹೆಜ್ಜೆ ಮುಂದೆ ಹೋಗಿರಲ್ಲ. 10 ವರ್ಷ ಆದ್ರೂ ಬೀಸು ಕಲ್ಲು ಅಲ್ಲೇನೆ. ನಮ್ಮ ಹಣೆ ಬಾರು ಹಾಗೆ ಆಗಿದೆ. ಜನ್ಮ ಚಕ್ರಗಳಲ್ಲಿ ಬಂದು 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 ಮೇಲೆ ಏರದೆ ಅಲ್ಲೇ ಕೂತಿದ್ದೇವೆ ನಾವು. ಕರ್ಮ ಸವಿಯೋ ತನಕನೂ ತಿರುಗ್ತಾ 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 ಇರ್ತೇವೆ ನಾವು. ಬೀಸು ಕಲ್ಲಿದ್ದ ಹಾಗೆ ನಮ್ಮ ಕರ್ಮ ಅದು. ಬೀಸು ಕಲ್ಲು ನಮ್ಮ ಕರ್ಮದ ಸಂಕೇತ ಅದು. ಮುಂದೆ ಹೋಗೋದಿಲ್ಲ, ಅಲ್ಲೇ ತಿರುಗ್ತಾನೆ ಇರ್ತದೆ. ಆದ್ರೆ ತಿರುಗಿಸುವಂತಹದ್ದು ಇದೆಯಲ್ಲ, ಅದು ಯಾವುದು? ಕಲ್ಲು ತಿರುಗಿಸ್ಬೇಕಾದ್ರೆ ಆ ಗೂಟ ಬೇಕು. ಆ ಗೂಟ ತಿರುಗಿಸಿದ್ರೆ ಕಲ್ಲು ತಿರುಗತ್ತೆ. ಈ ಚಕ್ರವನ್ನ ಮೇಲೆ ಕೆಳಗೆ ತಿರುಗುವಂತಹದ್ದು, ಸುತ್ತ ತಿರುಗುವಂಗೆ ಮಾಡುವಂತಹದ್ದು ಗೌಟ. ಅದು ದೈವಾನಿ, ಚೈತನ್ಯಾನಿ, ದೇವರು ಅನ್ನಿ, ಭಗವಂತಾನಿ, ಯಾವುದು ಅನ್ನಿ. ಕಲ್ಲು ಗೂಟವನ್ನುಂಗಿ. ಯಾವಾಗ ಈ ಚಕ್ರದಲ್ಲಿ ಒದ್ದಾಡ್ತಿರುವಂತಹ ಜೀವ ಇದೆಯೋ ಅದಕ್ಕೆ ಅರ್ಥ ಆಗತ್ತೆ, ನಾನು ನಾನಾಗೆ ತಿರುಗ್ತಾ ಇಲ್ಲ, ಇನ್ಯಾರೋ ತಿರುಗಿಸ್ತಾ ಇದ್ದಾರೆ.
ಆ ಗೂಟ ಹಿಡ್ಕೊಂಡಾಗ ತಿರುಗ್ತೇನೆ ಅಂದಾಗ ಅದಕ್ಕೆ ಸಮರ್ಪಣ ಭಾವದಿಂದ ಶರಣಾದಾಗ ಅದೇ ಗೂಟದ ಒಂದು ಭಾಗ ಆಗತ್ತೆ. ಅದೇ ಅಹಂ ಬ್ರಹ್ಮಾಸ್ಮಿ ಅನ್ನುವಂಥದ್ದು. ಯಾವಾಗ ಆ ಬ್ರಹ್ಮಜ್ಞಾನ ಆಯ್ತೋ, ನಾನಲ್ಲ, ನಾನು ಬರೀ ಉಪಕರಣ ಮಾತ್ರ, ನಾನು ತಿರುಗಿಸುವಂತ ಶಕ್ತಿ ಬೇರೆ ಇದೆ, ದೊಡ್ಡದಾಗಿದೆ ಅಂದಾಗ ಸರ್ವಾರ್ಪಣ ಭಾವದಿಂದ ಶರಣಾದಾಗ ಆ ಬೀಸು ಕಲ್ಲಿದೆಯಲ್ಲ, ಅದು ಗೂಟವನ್ನ ನುಂಗು ಬಿಡ್ತು. ಅದು ಇಡೀ ಗೂಟ ಇದರ ಭಾಗ ಆಗೋಯ್ತು, ಬೀಸು ಕಲ್ಲಿನ ಒಂದು ಭಾಗ ಆಯ್ತು. ಹಾಗಾದಾಗ ಇಡೀ ದೇಹದ ಮೂಲಕ ಅದು ತುಂಬಿಕೊಂಡಾಗ ಬ್ರಹ್ಮ ದೇವದಲ್ಲಿ ಬಂದಾಗ ಕಲ್ಲು ಗೂಟವ ನುಂಗಿ ಅಂತಾಯ್ತು. ಮೆಲ್ಲಲು ಬಂದ ಮುದುಕಿಯನ್ನೇ ನೆಲ್ಲು ನುಂಗಿತ್ತ ತಂಗಿ. ಈ ಮೂರು ಹಂತಗಳಲ್ಲಿ ನೋಡಿದ್ವಿ. ಮನಸ್ಸು ಸ್ಥಿರ ಆಗಬೇಕು ಅಂತ ನೋಡಿದ್ವಿ, ಆಸೆಗಳನ್ನ ಹತ್ತಿಕ್ಕಬೇಕು, ಸುಖ ದುಃಖಗಳ ಪೆಟ್ಟು ನಿಲ್ಲಬೇಕು, ಆ ಕರ್ಮಚಕ್ರದಲ್ಲಿ ಸಿಲುಕಿದಂತಹ ದೇಹಕ್ಕೆ ಆ ಭಗವದ್ ದರ್ಶನವಾದಾಗ ಮೋಕ್ಷ ಸಿಗ್ತದೆ ಅಂತ ಹೇಳ್ತಾರೆ. ಆ ಮೋಕ್ಷ ಅಥವಾ ಕೈವಲ್ಯ ಇದೆಯಲ್ಲ, ಅದ್ರ ಫಲ, ಈ ಸಾಧನೆಯ ಫಲ ಅದು ಮೋಕ್ಷ ಅಂತ. ಅದನ್ನೇ ನೆಲ್ಲು ಅಂತ ಕರೀತಾರೆ. ಕೊನೆಗೆ ಸಾಧನೆಯ ಫಲ ಅನ್ನ ಸಿಗುವಂತಹದ್ದು ಕೊನೆಗೆ. ತತ್ವ ತೊಂಡಲ ದೊರಕುವುದು ನಿನಗೆ ವಿವೇಚಿತ ತತ್ವ, DVG ಹೇಳುವ ಹಾಗೆ. ಅದು ಕೊನೆಗೆ ಸಿಗುವಂತಹ ಕೈವಲ್ಯ ಸಿಗೋದಿದೆಯಲ್ಲ ಅನ್ನ ಅದು. ಆದ್ರೆ ಈ ಮುದುಕಿ ಯಾರು? ಮುದುಕಿ ಅಂತ ಹೇಳಿದಾಗ ನಿನ್ನೆ ಹೇಳಿದ್ವಿ ನಾವು, ಮುದುಕಿ ಅಂದಾಗ ಜರ್ಜರಿತವಾದಂತಹ ದೇಹ, ಈ ಜೀವ ಇದೆಯಲ್ಲ ಒದ್ದಾಡಿ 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 ಪ್ರಪಂಚದಲ್ಲಿ ಬಂದಂತಹದ್ದು. ಇದಾದಾಗ ಕೊನೆಗೇನಾಗ್ತದೆ, ಆ ಮೋಕ್ಷ ಸಿಕ್ಕಾಗ ಹೇಳ್ತಾರೆ ಆ ಜರ್ಜರಿತವಾದ ಜೀವವನ್ನ ಕರುಣೆಯಿಂದ ಆ ಕೈವಲ್ಯ ಎತ್ತಿಕೊಂಡ್ಬಿಡ್ತದೆ, ಮೋಕ್ಷ ಎತ್ಕೊಂಡ್ಬಿಡ್ತದೆ. ಎತ್ಕೊಂಡಾಗ ಆ ನೆಲ್ಲಿದೆಯಲ್ಲ ಕೈವಲ್ಯ ಅನ್ನುವಂಥದ್ದು ಈ ಜೀವವನ್ನ ಎತ್ತಿ ಪಾರು ಮಾಡಿದಾಗ ಆ ನೆಲ್ಲು ಆ ಮುದುಕಿಯನ್ನೇ ನುಂಗಿತು ಅಂತಾಗ್ತದೆ. ಹಗ್ಗ ಮಗ್ಗವ ನುಂಗಿ. ಈ ಮಗ್ಗ ಸ್ವಲ್ಪ ನೋಡ್ಬೇಕು ಹೇಗಿರುತ್ತೆ ಅಂತ, ನೋಡಿದವರು ಚೆನ್ನಾಗಿರುತ್ತೆ. ಆ ಮಗ್ಗದ ವ್ಯವಸ್ಥೆ ಇರುತ್ತೆ, ನೆಲದಲ್ಲಿ ತೆಗ್ ತೆಗೆದಿರ್ತಾರೆ, ತೆಗ್ನಲ್ಲಿ ಹೂತು ಕಂಬ ಹುರಿರ್ತಾರೆ, ಆ ದಾರವನ್ನ ಜೋಡಿಸಿರ್ತಾರೆ, ಮೇಲೆ ಎರಡು ಹಗ್ಗ ಇರುತ್ತೆ, ಅದು ನಾಡಿಯಿಂದ ಎಳಿಬೇಕು, ಹಿಂಗ್ ಮಗ್ಗ ಎಳೆದು ಎಳೆದು ಹಾಕ್ಬೇಕು ಒಬ್ಬ ತಿಳಿತಾನೆ. ಎಳೆದು ಹಿಂಗ್ ಸರಿ ಮಾಡಿದಾಗ ದಾರ ಒಂದು ಸೇರ್ಕೊಂಡು ಒಂದು ಬಟ್ಟೆ ಆಗುವಂಥದ್ದು. ಈ ಹಗ್ಗ ಇದೆಯಲ್ಲ ದಾರ ಅಂತ ಹೇಳ್ತಾರೆ. ಹಗ್ಗ ಮಗ್ಗವ ನುಂಗಿ, ಮಗ್ಗ ಇರೋದು ಹಗ್ಗವನ್ನ ಬಟ್ಟೆಯನ್ನಾಗಿ ಮಾಡೋದಕ್ಕಿರುವಂತಹದ್ದು, ಅದೊಂದು ಉಪಕರಣ ಅದು. ಆ ದಾರವನ್ನ ಬಟ್ಟೆ ಮಾಡುವಾಗ ಇನ್ನೊಂದು ಬಟ್ಟೆ ಅನ್ನೋದಕ್ಕೆ ಇನ್ನೊಂದು ಅರ್ಥನೂ ಇದೆ ನಮ್ಮಲ್ಲಿ. ಬಟ್ಟೆ ಅಂದ್ರೆ ದಾರಿ ಅಂತ, ಮಾರ್ಗ ಅಂತ. ಜೀವನದ ಬಟ್ಟೆಯನ್ನು ತೋರಿಸಿದವರು ಅಂತ, ಜೀವನ ದಾರಿಯನ್ನ. ಈ ದಾರಕ್ಕೆ ಬಟ್ಟೆಯ ದಾರಿಯನ್ನ, ಜೀವನಕ್ಕೊಂದು ದಾರಿ ತೋರಿಸೋದು, ದಾರವನ್ನ ಬಟ್ಟೆ ಮಾಡೋದು ಅಂದ್ರೆ ಈ ದಾರ ಇದೆಯಲ್ಲ ಜೀವ, ಇದಕ್ಕೊಂದು ದಿಶೆ ತೋರಿಸುವಂತಹದ್ದು ಅದು ಮಗ್ಗ. ಆ ಮಾಡ್ಬೇಕಾದ್ರೆ ಆ ಕರ್ಮ ನಡೀತಾ ಇದೆ ನೋಡಿ, ಕಂಟಿನ್ಯೂಸ್ ಆಗಿ ಕರ್ಮ ನಡಿಬೇಕದು, ದಾರ ನಡೀತಾ ಇರಬೇಕು. ದಾರ ಕಟ್ಟಾದ್ರೆ ಬಟ್ಟೆ ಆಗೋಲ್ಲ ಅದು. ಒಂದು ಸಮ ನಮ್ಮ ಕರ್ಮ ನಡೀತಾ ಇರ್ಬೇಕು. ಈ ದಾರ ಅಂತಿದೆಯಲ್ಲ ಅದು ಕರ್ಮ. ಆ ಕರ್ಮ ಮಾಡ್ಕೊಂಡು ಹೋದಾಗ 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 ಆ ತನ್ನ ಹಾದಿಯನ್ನು ತಾನೇ ಕಾಣ್ಕೋಬೇಕದು. ಕರ್ಮ ಮಾಡ್ತಾ ಮಾಡ್ತಾ ತನ್ನ ದಾರಿಯನ್ನು ಕಾಣ್ಕೋಬೇಕು. ಈ ಮಗ್ಗ ಕರ್ಮ, ಆ ಹಗ್ಗ ಆ ಮಗ್ಗದಿಂದ ಆಗ್ತದೆ. ಹಗ್ಗ ದಾರ ಜೋಡಿಸಿ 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 ಅವನು ಯಾಗ ಬೇಕು ಆ ಚಿತ್ತಾರ ಜೋಡಿಸಿ ಎಷ್ಟು ದಪ್ಪ ಬೇಕು ಅಷ್ಟು ಜೋಡಿಸ್ಕೊಂಡು ಹೋಗ್ತದೆ. ಅದು ಆಗಬೇಕು, ಪದ್ಧತಿ ತಪ್ಪಿದ್ರೆ ಬಟ್ಟೆ ಹದ ಕೆಟ್ಟು ಹೋಗುತ್ತೆ. ಆದ್ರಿಂದ ಕರ್ಮ ವಿಶೇಷ ದುಡಿತಾ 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 ಮಾಡದ ಹೋದಾಗ ಆ ದಾರಾನೇ ಬಟ್ಟೆಯಾಗಿ ಹೋಗಲ್ವಾ?
ನೋಡಿ ಎಷ್ಟು ಚೆನ್ನಾಗಿದೆ ಅದು. ಮೊದಲು ದಾರ ಇತ್ತು. ನಮ್ಮ ಉದ್ದೇಶ ಏನು? ಆ ದಾರದಿಂದ ಬಟ್ಟೆಯನ್ನು ಮಾಡ್ಬೇಕಾದದ್ದು. ದಾರ ತಾನು ಕರ್ಮದಿಂದ ಹೋಗ್ತಾ ಹೋಗ್ತಾ ತನ್ನ ಪದ್ಧತಿಯಲ್ಲಿ ಹೋಗ್ತಾ ಇದ್ರೆ ತನಗೆ ಅರಿವಿಲ್ಲದ ಹಾಗೆ ದಾರ ಹೋಗಿ ಬಟ್ಟೆ ಆಗ್ಬಿಡುತ್ತೆ. ಅದಕ್ಕೆ ಹೇಳ್ತಾರೆ ದಾರ ಮಗ್ಗವ ನುಂಗಿ. ಆ ಬಟ್ಟೆ ಮಗ್ಗವನ್ನು ನುಂಗಿಬಿಡುತ್ತೆ. ದಾರ ಬಟ್ಟೆ ಮಗ್ಗವನ್ನು ನುಂಗ್ತದೆ. ಮುಂದ್ ಮಗ್ಗ ಏನ್ ನುಂಗ್ತದೆ? ಮಗ್ಗ ಲಾಳಿಯ ನುಂಗಿ. ಎಷ್ಟು ಚೆನ್ನಾಗಿದೆ ನೋಡಿ ಇದು. ಲಾಳಿ ಅಂದ್ರೆ ಮೇಲಿರುವಂತಹದ್ದು. ಅದನ್ನ ಎಳಿತಾ ಇರ್ತಾನೆ, ಕಾಲಿಂದ ಪೆಡಲ್ ಹಾಕ್ತಾ ಇರ್ತಾನೆ. ಹೀಗೆ ಲಾಳಿ ಹಾಕ್ಬೇಕು. ಲಾಳಿ ಹಾಕಿದಾಗ ಆ ದಾರ ಎಲ್ಲಿ ಸರಿಬೇಕು ಅಲ್ಲಿ ಸರಿತದೆ. ಹಿಂಗೆ ಸರಿಸ್ಕೊಂಡು ಹೋಗುವಂತಹದ್ದು. ಇದು ಜ್ಞಾನ ಇರ್ಬೇಕು, ಬರೀ ಕರ್ಮದಿಂದ ಆಗುವಂತಹದ್ದಲ್ಲ. ಈ ಲಾಳಿಯಿಂದ ಜ್ಞಾನ ಅವನಿಗೆ ಯಾವಾಗ ಎಳಿಬೇಕು, ಯಾವಾಗ ಎಳಿಬಾರ್ದು, ಎಷ್ಟು ಎಳಿಬೇಕು ಹದ ಇದೆ ಅವನಿಗೆ. ಆದ್ದರಿಂದ ಬರೀ ಕರ್ಮದಿಂದ ಬರುವಂತಹದ್ದಲ್ಲ, ಕರ್ಮದ ಜೊತೆಗೆ ಆ ಜೀವಕ್ಕೆ ಸ್ವಲ್ಪ ಜ್ಞಾನ ಬರಬೇಕು. ಅದಕ್ಕೆ ಹೇಳ್ತಾರೆ ಮಗ್ಗದ ಕೆಲಸವನ್ನ ನಿಯಂತ್ರಿಸು ಮಾಡುವುದು ಒಂದು ಲಾಳಿ. ಅದನ್ನು ಬಳಸಬೇಕಾದ್ರೆ ಜ್ಞಾನ ಬೇಕು. ಅಂದಾಗಲೇ ಬಟ್ಟೆಗೆ ಒಂದು ಚಿತ್ತಾರ ಬರುವಂತಹದ್ದು. ಇದು ಜ್ಞಾನದ ಪ್ರತೀಕ. ಆ ಮಗ್ಗದಲ್ಲಿ ಬಂದಿತ್ತಲ್ಲ ಬಟ್ಟೆ, ಆ ಬಟ್ಟೆ ಒಂದು ಆಗ್ಬೇಕಾದ್ರೆ ಆ ಲಾಳಿಯನ್ನು ಪಡ್ಕೋಬೇಕು, ಲಾಳಿ ಹೇರ್ಬೇಕು. ಕರ್ಮದಲ್ಲಿ ಬಂದಂತಹ ಜೀವ ಈಗ ಜ್ಞಾನದಲ್ಲಿ ಬೇಯಬೇಕು. ಮುಂದೆ ಏನಾಗ್ಬೇಕು? ಆ ಬರೀ ಕರ್ಮ ಮಾಡ್ತಾ ಇದ್ರೆ ಜೀವಕ್ಕೆ ಏನು ಉಪಯೋಗ ಇಲ್ಲ. ನಿಧಾನವನ್ನ ಜ್ಞಾನವನ್ನು ಹಿಂಬಾಲಿಸಿ ಅಪ್ಕೋಬೇಕದು, ಆ ನೆಲೆ ಆಗ್ಬೇಕು. ಆಗ ಮಗ್ಗ ಲಾಳಿಯನ್ನ ಸ್ವೀಕರಿಸಬೇಕು. ಲಾಳಿಯನ್ನ ಸರಿಯಾಗಿ ಫಾಲೋ ಮಾಡಿದ್ರೆ ಮಾತ್ರ ಬಟ್ಟೆ ಚೆನ್ನಾಗಿ ಆಗುವಂತಹದ್ದು. ಆದ್ದರಿಂದ ಮಗ್ಗ ಲಾಳಿಯನ್ನು ನುಂಗುತ್ತದೆ, ಜ್ಞಾನವನ್ನು ನುಂಗುತ್ತದೆ ಅಂತ. ಒಂದು ಜೀವ ಕರ್ಮ ಮಾರ್ಗದಲ್ಲಿ ಬಂದದ್ದು ಮುಂದೆ ಜ್ಞಾನವನ್ನು ಸ್ವೀಕಾರ ಮಾಡಿಕೊಳ್ಳುತ್ತೆ. ಕೊನೆ ಸಾಲು ಚೆನ್ನಾಗಿದೆ. ಮಗ್ಗದಲ್ಲಿರುವ ಅಣ್ಣನನ್ನೇ ಕುಣಿಯು ನುಂಗಿತ್ತ ತಂಗಿ. ಕುಣಿ ಅಂದ್ರೆ ತೆಗ್ಗು. ನಾನು ಆಗ್ಲೇ ಹೇಳಿದೆ, ಮಗ್ಗ ಹಾಕುವಾಗ ನೆಲದಲ್ಲಿ ತೆಗ್ಗು ತೆಗೆದು ಕಂಬ ಹೋರಿರ್ತಾರೆ ನೋಡಿ. ಆ ಮಗ್ಗ ನೇಯ್ತಾ ಇದ್ದಾನಲ್ಲ, ಅವನ ಜೀವ ಮೊದಲು ಕರ್ಮದಲ್ಲಿ ಬಂದಿದ್ದಾನೆ, ಜ್ಞಾನ ಸಂಪಾದನೆ ಮಾಡ್ಕೊಂಡಿದ್ದಾನೆ, ಈಗ ಕೆಲಸ ಮಾಡ್ತಾ ಇದ್ದಾನೆ. ಅವನೇನ್ ಮಾಡ್ತಾನೆ? ಲಾಳಿ ಹಿಡಿದವನು ಅದೇ ಜೀವ ಕರ್ಮ ಧ್ಯಾನಗಳಿಂದ ಸೇರ್ಕೊಂಡ ಕೊನೆಗೇನಾಗ್ತದೆ ಗೊತ್ತಾ? ಅವನಿಗೆ ಅರ್ಥ ಆಗತ್ತೆ, ಬರೀ ಇದರಿಂದ ಮಾತ್ರ ಆಗೋದಿಲ್ಲ ನನಗೆ ಅಂತ ಹೇಳಿ ಅರ್ಥ ಆಗತ್ತೆ ಅವನಿಗೆ. ಇದಾಗಬೇಕಾದ್ರೆ ಇನ್ನೊಂದು ಹೆಜ್ಜೆ ದಾಟಬೇಕು ನಾನು. ಮೇಲೆ ಇರುವಂತಹ ಶಕ್ತಿಯನ್ನು ಧ್ಯಾನಿಸಿಕೊಂಡು ಸರ್ವಾರ್ಪಣ ಭಾವದಿಂದ ಕಾಲಿಗೆ ಬೀಳ್ಬೇಕು, ಭಕ್ತಿಯಲ್ಲಿ ಮುಳುಗಬೇಕು. ಭಕ್ತಿಯಲ್ಲಿ ಮುಳುಗಬೇಕು ಅಂದ್ರೆ ಆ ಕುಣಿಯಲ್ಲಿ ಬೀಳ್ಬೇಕು. ಭಕ್ತಿ ಅನ್ನುವಂಥದ್ದೇ ಕುಣಿ. ಆ ಕುಣಿಯಲ್ಲಿ ಬೀಳ್ಬೇಕು. ಯಾರು ಬೀಳ್ತಾನೆ? ಆ ಜೀವ ಇದ್ದಾನಲ್ಲ ಅಣ್ಣ, ಈ ಮಗ್ಗ ನಯಿಸ್ತಾ ಇದ್ದಾನಲ್ಲ ಜೀವ, ಕರ್ಮ ಭಾವದಲ್ಲಿ ಜ್ಞಾನ ಭಾವದಲ್ಲಿ ಬಂದಂತಹ ಜೀವ ಕೊನೆಗೆ ಭಕ್ತಿಯಲ್ಲಿ ಬೀಳ್ಬೇಕು. ಅದಕ್ಕೆ ಹೇಳ್ತಾರೆ ಮಗ್ಗದಲ್ಲಿರುವ ಅಣ್ಣನನ್ನೇ ಆ ಕುಣಿಯ ನುಂಗಿತ್ತ ತಂಗಿ. ಆ ಕುಣಿ ಇದೆಯಲ್ಲ, ಕುಣಿ ಅಂದ್ರೆ ಆಳವಾದ ತೆಗ್ಗು. ಭಕ್ತಿ ಅನ್ನುವಂಥದ್ದು ಟ್ರ್ಯಾಪ್. ನಾನು ನೆನಪಿದೆ, ನಾನು ಪುಸ್ತಕ ಬರೆದಿದ್ದೆ ಹಿಂದೆ, ಎ ಟ್ರ್ಯಾಪ್ ಕಾಲ್ಡ್ ಟೀಚಿಂಗ್ ಅಂತ. Teaching is also a trap. Once you get trapped into teaching you can't come out. ಸಿಕ್ಕಾಕೊಂಡ್ಬಿಡು. Once you are a teacher, you are always a teacher. ಹಾಗೆ ಭಕ್ತಿಯಲ್ಲಿ ಒಂದ್ಸಲ ಸಿಕ್ಕಾಕೊಂಡ್ಬಿಟ್ರೆ ಬರೋ ಸುಳಿಯದು. ಅದಕ್ಕೆ ಹೇಳ್ತಾರೆ, ಬರೀ ಕರ್ಮ ನಿನಗೆ ಕೆಲಸ ಮಾಡಿಸುತ್ತೆ, ಜ್ಞಾನ ನಿನಗೆ ಬುದ್ಧಿವಂತನನ್ನಾಗಿ ಮಾಡಿಸುತ್ತೆ, ಕೊನೆಗೆ ನಿನ್ ಜೀವಕ್ಕೆ ಒಂದು ಹದ ತರೋದು ಆ ಭಕ್ತಿ. ಆ ಮಗ್ಗದಲ್ಲಿ ಕೂತಿದ್ದಾನ ಅಣ್ಣ ಹಾಕ್ತಾ ಇದ್ದಾನಲ್ಲ, ಅವನಿಗೆ ಅರ್ಥ ಆಗಿ ಆ ಕುಣಿಯಲ್ಲಿ ಇತ್ತಲ್ಲ, ಆ ಕುಣಿಯಲ್ಲಿ ಅವನೇ ಕುಸಿದು ಹೋಗ್ಬಿಟ್ಟ ಅಂತ ಹೇಳಿ.
ಎತ್ತು ಜತ್ತಾಗಿ ನುಂಗಿ. ಇದು ಕೇಳ್ಕೊಂಡು ಬೆಳಿಗ್ಗೆ ಫೋನ್ ಮಾಡಿ ಕೇಳ್ಕೊಂಡಿದ್ದೀನಿ. ನಾನು ಸುಮಾರು ಹಳ್ಳಿಯಲ್ಲೇ ಬೆಳೆದವನು, ಒಕ್ಕಲ್ತನ ವಾತಾವರಣದಲ್ಲೇ ಬೆಳೆದವನು. ಈ 38 ವರ್ಷದ ನಗರದ ವಾಸ ಆ ಒಕ್ಕಲ್ತನ ಮರೆಸ್ಬಿಟ್ಟಿದೆ ಸ್ವಲ್ಪ. ಅದಕ್ಕೆ ಬೆಳಿಗ್ಗೆ ನಮ್ಮ ಮಾವನಿಗೆ ಫೋನ್ ಮಾಡೋಣ ಅಂತ ತಿಳ್ಕೊಂಡದ್ ಸರಿನಾ ಅಂತ ಕೇಳಿದೆ. ಜತ್ತಿಗೆ ಅಂದ್ರೆ ಏನಿದು, ಮೇಳೆ ಅಂದ್ರೆ ಏನು ಅಂತ ಕೇಳ್ಕೊಂಡೆ. ಜತ್ತಿಗೆ ಅಂದ್ರೆ ನಮ್ಗೆ ಗೊತ್ತಿದೆ, ಈ ದನವನ್ನು ನೊಗಕ್ಕೆ ಹೂಡಿದಾಗ ಒಂದು ನೊಗ ಇರ್ತದೆ ಮೇಲೆ, ಆ ಕಡೆ ಈ ಕಡೆ ಹೋಗ್ಬಾರ್ದಲ್ಲ ಅಂತ ನೊಗಕ್ಕೆ ತೂತು ಮಾಡಿ ಕೊರಳಿಗೊಂದು ಪಟ್ಟಿ ಹಾಕಿರ್ತಾರೆ, ಸ್ವಲ್ಪ ಅಗಲಾಗಿ ಪಟ್ಟಿ ಕಟ್ಟಿರ್ತಾರೆ, ಕಾಲರ್ ತರ ಇರ್ತದೆ ಅದು. ಅದು ಜತ್ತಿಗೆ. ಎತ್ತು ಜತ್ತಿಗೆ ನುಂಗಿ, ಈ ಶ್ರಮ ಪಡುವಂತಹ ಜೀವ ಇದೆಯಲ್ಲ ಅದು ಎತ್ತು. ಶ್ರಮ ಪಡುವಂತಹ ಜೀವ ಎತ್ತು. ಅದು ತನ್ನ ಕಟ್ಟಿ ಹಾಕಿದ್ದಾನಲ್ಲ ಜತ್ತಿಗೆ, ಅದನ್ನು ನುಂಗಬೇಕು. ಅಂದ್ರೇನು? ಬಂಧನದಿಂದ ಪಾರಾಗಿ ಹೋಗಬೇಕು. ಅದು ಗೊತ್ತಾಗಬೇಕು ಜೀವಕ್ಕೆ. ಒಂದ್ ಹೇಳ್ತಾರೆ, ಮೋಕ್ಷ ಅಂದ್ರೆ ಬಂಧನದಿಂದ ಬಿಡುಗಡೆ ಅಲ್ಲ, ಬಂಧನ ಇರ್ಲಿಲ್ಲ ಅಂತ ತಿಳ್ಕೊಳ್ಳೋದೇ ಮೋಕ್ಷ. ಬಂಧನ ಇರ್ಲೇ ಇಲ್ಲ, ನಾನು ಇದೆ ಅಂತ ಭಾವ ಕೊಂಡಿದ್ದೀನಿ, ಆ ಬಂಧನ ಇಲ್ಲ ಅಂತ ತಿಳುವಳಿಕೆ ಇದೆಯಲ್ಲ, ಆ ಜತ್ತಿಗೆ ಕಂಡಿರ್ಬೇಕು. ಸರ್ಕಸ್ ಅಲ್ಲಿ ಆನೆ ಕಟ್ಟಿ ಹಾಕಿರ್ತಾರೆ ಹೊರಗಡೆ, ನೋಡಿದ್ದೀರ, ದೊಡ್ಡ ದೊಡ್ಡ ಆನೆಗಳು. ಆ ಟೆಂಟ್ ಹತ್ರ ಒಂದ್ ಮಳೆ ಹೊಡೆದು ಆ ಮಳೆ ಕಾಲ್ ಕಟ್ಟಿ ಹಗ್ಗ ಕಟ್ಟಿರ್ತಾರೆ. ಅದು ಕಾಲ್ ಹಿಂಗೆ ಹಿಂಗೆ ಮಾಡ್ತಾ ಇರುತ್ತೆ, ಒಂದ್ಸಲ ಕಿತ್ಕೊಂಡು ಹೋಗಲ್ಲ ಅದು. ಎಳೆದ್ರೆ ಪೂರ್ತಿ ಟೆಂಟೆ ಕೆಳಗ್ ಬರ್ತದೆ ನೋಡಿದ್ರೆ, ಎಳೆಯಲ್ಲ ಅದು. ಯಾಕೆ ಎಳೆಯಲ್ಲ ಗೊತ್ತಾ? ಅದು ಮರಿ ಇದ್ದಾಗ ದೊಡ್ಡ ಚೈನ್ ಕಟ್ಟಿ ಕಂಬ ಕಟ್ಟಿರ್ತಾರೆ. ಎಳೆದು ಎಳೆದು ನೋಡುತ್ತೆ, ಬರಲ್ಲ. ಏನ್ ಶಕ್ತಿ ಹಾಕಿದ್ರು ಬರಲ್ಲ. ಅದ್ರ ತಲೆ ಕೂತ್ಕೊಂಡ್ಬಿಡ್ತು. ಕಾಲಿಗೆ ಹಗ್ಗ ಕಟ್ಟಿದ್ರೆ ಬಿಚ್ಕೊಳ್ಳೋಕಾಗಲ್ಲ. ನೀವು ದಾರ ಕಟ್ಟಿದ್ರು ಹಂಗೆ ನಿಂತ್ಕೊಳ್ಳುತ್ತೆ, ಯಾಕಂದ್ರೆ ತಲೆ ಕೂತ್ಕೊಂಡಿದೆ. ಬಂಧನ ಇರೋದು ಇಲ್ಲಿ, ಕಾಲಲ್ಲಿ ಅಲ್ಲ. ಅದು ಹೇಳ್ತಾರೆ, ಎತ್ತು ಜತ್ತಿಗೆ ನುಂಗಿ. ಎತ್ತು ಕಷ್ಟಪಡುವಂತಹ ಜೀವ ಬಂಧನ ಇರ್ಲಿಲ್ಲ ಅಂತ ತಿಳ್ಕೊಂಡು ಪಾರಾಗಿ ಹೋಗೋದಿದೆಯಲ್ಲ, ಪಾರಾದಾಗ ಎತ್ತು ಆ ಜಂತಿಕೆಯನ್ನು ನುಂಗುತ್ತದೆ. ಭತ್ತ ಬಾನವ ನುಂಗಿ. ಇದು ಬಹಳ ಚಂದ. ಇದು ದಾಸರ ಕೆಲವು ಮುಂಡಿಗೆಗಳಲ್ಲಿ ಬರುವಂತಹ ಮಾತು, ನಮ್ಮ ಭಗವದ್ಗೀತೆಯಲ್ಲಿ ಬರುವಂತಹದ್ದು, ದೇಹ ದೇಹಿ ಅಂತ ಬರುವಂತಹ ಮಾತು. ಭತ್ತ ಇದೆಯಲ್ಲ, ಅದು ಫಲ. ಆ ಭತ್ತಕ್ಕೋಸ್ಕರ ಒಂದು ಬುಟ್ಟಿ ಮಾಡಿದ್ದಾರೆ, ಬಾಣ, ದೊಡ್ಡ ಬುಟ್ಟಿ ಮಾಡಿದ್ದಾರೆ. ನಮ್ಮ ದೇಹದಲ್ಲಿಗೂ ಹಾಗೆ, ಈ ದೇಹ ಬರೀ ಒಂದು ಬಾಣ, ಬುಟ್ಟಿ ಇದ್ದ ಹಾಗೆ. ಅದರೊಳಗೆ ಭಗವಂತ ಕೂತಿದ್ದಾನೆ, ಬಿಂಬರೂಪಿ ಪರಮಾತ್ಮ. ಹೃದಯ ಕುಹರ ಮಧ್ಯೆ ಕೇವಲಂ ಬ್ರಹ್ಮ ಮಾತ್ರಂ ಅಂತ ಹೇಳಿದ ಹಾಗೆ ಒಳಗಡೆ ಒಬ್ಬ ಬ್ರಹ್ಮ ಕೂತಿದ್ದಾನೆ, ಭಗವಂತ ಕೂತಿದ್ದಾನೆ. ಅದು ದೇಹಿ, ಅದು ಭತ್ತ. ಹೊರಗಿಂದಿರುವಂತಹದ್ದು ಆವರಣ, ಇದು ಬಾಣ. ಯಾವಾಗ ನನಗೆ ಅರ್ಥ ಆಗತ್ತೋ ಒಳಗಿರುವಂತಹ ಚೈತನ್ಯವೇ ನನ್ನ ದೇಹಕ್ಕೆ ಚೈತನ್ಯ ಕೊಡ್ತಿರೋದು, ನನ್ನ ಇರುವು ಅದರಿಂದಾಗಿ ಅಂತ ತಿಳಿದಾಗ ಆ ಒಳಗಿರೋ ಭತ್ತ ದೊಡ್ಡದು ಅಂದಾಗ ಒಳಗಿರೋ ದೇಹಿ ದೇಹವನ್ನು ಆವರಿಸಿ ಬಿಡ್ತಾನೆ. ಆಗ ಭತ್ತ ಆ ಬಾಣವನ್ನು ನುಂಗಿ ಬಿಡ್ತದೆ. ದೇಹ ಮುಖ್ಯ ಅಲ್ಲ ಅಂದಾಗ ದೇಹಿ ದೇಹವನ್ನು ನುಂಗಿ ಬಿಡ್ತಾನೆ, ಭತ್ತ ಬಾಣವ ನುಂಗಿ. ಕುಂಟಿ ಹೊಡೆಯೋ ಅಣ್ಣನನ್ನ ಮೇಳಿಯೋ ನುಂಗಿತ್ತ.
ಇದೆಲ್ಲ ಆಗ್ಬೇಕಾದ್ರೆ ಮನಸ್ಸು ಹದ ಆಗ್ಬೇಕು ಅಂತ ಹೇಳಿದೆ. ಹದ ಆಗ್ಬೇಕಾದ್ರೆ ನಮ್ಮಲ್ಲಿ ಕುಂಟೆ ಹೊಡೆಯೋದು ಅಂತಾರೆ. ಆ ನೇಗಿಲನ್ನು ಹೊಡಿಬೇಕು, ನೆಲ ಹದ ಮಾಡ್ಬೇಕು. ಮೇಳಿ ಅಂದ್ರೆ ಏನ್ ಗೊತ್ತಾ? ಆ ನೇಗಿಲು ಇದೆಯಲ್ಲ, ಹೋಸಲ ಹೇಳಿದ್ದೆ ನಾನು, ಆ ನೇಗಿಲದ ತುದಿ ಇದೆಯಲ್ಲ, ಕಬ್ಬಿಣದ ಅಣಸಿದೆಯಲ್ಲ ತುದಿ, ಅದರ ಹೆಸರು ಸೀತೆ ಅಂತ. ಅದಕ್ಕೆ ಸೀತೆ ಅಂತ. ಅದಕ್ಕೆ ನಮ್ಮ ಸಂಸ್ಕೃತಿಯ ಮೂಲ ಸೀತಾದೇವಿ. ಸೀತೆ ಅಂದ್ರೆ ನೇಗಿಲು. Agriculture is the oldest of all the cultures. ಅದ್ರೊಳಗೆ ಮೊಟ್ಟ ಮೊದಲನೇ ಕೆಲಸ ನೆಲವನ್ನು ಉಳುವಂತಹದ್ದು. ಆದ್ರೆ ಮೊಟ್ಟ ಮೊದಲನೇದಾಗೋದು ಆ ಮೊಳೆ ನೆಲವನ್ನು ತಟ್ಟಬೇಕು, ಅದು ಸೀತೆ, ಅದಕ್ಕೆ ಸೀತೆ ಅಂತಾರೆ. ಹಾಗೆ ನೆಲವನ್ನು ಉಳ್ಬೇಕಾದ್ರೆ ಏನ್ ಮಾಡ್ತಾನೆ, ನೆಲ ಉಳಿಬೇಕಾದ್ರೆ ಮೇಲೊಂದು ಕಟ್ಟಿಗೆ ಇಟ್ಟಿರ್ತಾರೆ ಕೋಲಿನ ಹಾಗೆ, ಅವ್ನು ಬಕ್ಕೊಂಡ್ರೆ ಬೆನ್ನು ಆಗುತ್ತಲ್ಲ, ಹೀಗೆ ಹಿಡ್ಕೊಂಡು ಹೋಗ್ತಾ ಇರ್ತಾನೆ. ಅದನ್ನ ಗಟ್ಟಿಯಾಗಿ ಹಿಡ್ಕೋಬೇಕು ಅವನು. ಆ ಕುಂಟೆ ಹೊಡೆಯೋ ಮರದ ಕೋಲ್ ಇದೆಯಲ್ಲ, ಅದನ್ನು ಗಟ್ಟಿಯಾಗಿ ಇಟ್ಕೊಂಡು ನೇಗಿಲು ನಡ್ಸ್ಕೊಂಡು ಹೋಗ್ತಾನೆ. ಅಣ್ಣ ಆ ಮೇಳೆಯನ್ನು ಹಿಡಿದು ನೆಲ ಉಳುತ್ತಾ ಇದ್ದಾನೆ. ಜೀವಿ ತನ್ನ ಬಂಧನದಿಂದ ಮುಕ್ತನಾಗಿ ಒಳಗಿರುವ ದೇಹಿಯನ್ನ ಹುಡುಕುವಾಗ ಮನಸ್ಸನ್ನ ಹದ ಮಾಡ್ಕೊಳ್ಬೇಕು. ಅದಾಗ್ಬೇಕಾದ್ರೆ ಕುಂಟೆ ಹೊಡಿಬೇಕು, ಅದು ಸರಿಯಾಗಿ ಆಗ್ಬೇಕಾದ್ರೆ ಗಟ್ಟಿಯಾಗಿ ಹಿಡ್ಕೋಬೇಕು ಅದನ್ನ. ಇದು ಅತ್ಯಂತ ಏಕಾಗ್ರತೆ ಬೇಕಾಗುವಂತಹ ಕೆಲಸ. ಆ ಮೇಳಿ ಏಕಾಗ್ರತೆಯನ್ನು ಸೂಚನೆ ಮಾಡುವಂಥದ್ದು. ಆ ಏಕಾಗ್ರತೆ ಇದ್ರೆ ಅದು ಎಷ್ಟರ ಮಟ್ಟಿಗೆ ಏಕಾಗ್ರತೆ ಆಗ್ಬಿಡ್ತದೆ ಅಂದ್ರೆ ಅಣ್ಣನ ಮನಸ್ಸನ್ನ ತುಂಬಿ ಅದನ್ನೇ ನುಂಗಿ ಹಾಕಿಬಿಡ್ತದೆ. ಮನಸ್ಸಿನ ಏಕಾಗ್ರತೆ ಅದನ್ನು ನುಂಗಿರೋದ್ರಿಂದ ಆ ಮೇಳಿ ಏಕಾಗ್ರತೆಯ ಸಂಕೇತವಾಗಿರುವಂತಹದ್ದು. ನೋಡಿ ಗಮನಿಸಿ ನೀವು, ಅದು ಇಲ್ಲದೆ ಹೋದ್ರೆ ಕುಂಟೆ ಹೀಗೆ ಹೀಗೆ ಹೊಳ್ಳಾಡ್ಬಿಡುತ್ತೆ, ನೈನೇ ಬರೋಲ್ಲ. ಅದು ಗಟ್ಟಿಯಾಗಿ ಹಿಡ್ಕೊಂಡಷ್ಟು ಹುಡುಗರಿಗೆ ಕಲಿಸ್ತಿರ್ತಾರೆ ನೋಡ್ಬೇಕು, ಒಕ್ಕಲ್ತನ ಮಾಡ್ಬೇಕಾದ್ರೆ ಬಿಗಿಯಾಗಿ ಹಿಡ್ಕೊಳ್ಳೋ ಬಿಗಿಯಾಗಿ ಹಿಡ್ಕೊಳ್ಳೋ ಅಂತಾರೆ. ಅದನ್ನ ಎಷ್ಟು ಬಿಗಿಯಾಗಿ ಹಿಡ್ಕೋತಾನೆ ಅಷ್ಟು ನೇರ ಲೈನ್ ಹೋಗುತ್ತೆ. ಹಾಗೆ ಏಕಾಗ್ರತೆ ಇದ್ರೆ ಮಾತ್ರ ಆ ಅಣ್ಣ ಇದ್ದಾನಲ್ಲ ಜೀವ, ಅವನು ತುಂಬಿಕೊಂಡಾಗ ಮಾತ್ರ ಇದೆಲ್ಲ ಸಾಧನೆ ಆಗೋದು. ಆದ್ರಿಂದ ಆ ಮೇಳಿ ಅಣ್ಣನನ್ನೇ ನುಂಗಿ ಬಿಡುತ್ತದೆ. ಕೊನೆಯದೊಂದು
ಗುಡ್ಡ ಗವಿಯನ್ನು ನುಂಗಿ ಗವಿಯು ಇರುವೆಯ ನುಂಗಿ, ಗುಡ್ಡ ಗವಿಯನ್ನು ನುಂಗಿ ಗವಿಯ ಇರುವೆಯು ನುಂಗಿ, ಗೋವಿಂದ ಗುರುವಿನ ಪಾದ ನನ್ನನ್ನೇ ನುಂಗಿತ್ತ ತಂಗಿ, ಕೋಡಗನ ಕೋಳಿ ನುಂಗಿತ್ತ ನೋಡವ್ವ ತಂಗಿ, ಕೋಡಗನ ಕೋಳಿ ನುಂಗಿತ್ತ ನೋಡವ್ವ ತಂಗಿ, ಕೋಡಗನ ಕೋಳಿ ನುಂಗಿತ್ತ. ಗುಡ್ಡ ಗವಿಯನ್ನು ನುಂಗಿ ಗವಿಯ ಇರುವೆಯ ನುಂಗಿ, ಗುಡ್ಡ ಗವಿಯನ್ನು ನುಂಗಿ ಗವಿಯು ಇರುವೆಯು ನುಂಗಿ, ಗೋವಿಂದ ಗುರುವಿನ ಪಾದ, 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 ಗೋವಿಂದ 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 ಗೋವಿಂದ.
ಗೋವಿಂದ ಗುರುವಿನ ಪಾದ, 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 ಗೋವಿಂದ ಗುರುವಿನ ಪಾದ ನನ್ನನ್ನೇ ನುಂಗಿತ್ತ, ಗೋವಿಂದ ಗುರುವಿನ ಪಾದ ನನ್ನನ್ನೇ ನುಂಗಿತ್ತ, ನನ್ನನ್ನೇ ನುಂಗಿತ್ತ, ನನ್ನನ್ನೇ ನುಂಗಿತ್ತ, ನನ್ನನ್ನೇ ನುಂಗಿತ್ತ, ನನ್ನನ್ನೇ ನುಂಗಿತ್ತ.
ಗುಡ್ಡ ಗವಿಯನ್ನು ನುಂಗಿ, ಗವಿಯು ಇರುವೆಯ ನುಂಗಿ, ಗೋವಿಂದ ಗುರುವಿನ ಪಾದ ನನ್ನನೇ ನುಂಗಿತ್ತ ತಂಗಿ. ಗುಡ್ಡ ಅಂದ್ರೆ ದೇಹ ಅಥವಾ ದೇಹ ಗುಣಗಳನ್ನು ಹೊಂದಿದಂತ ಯಾವುದೇ ವಸ್ತು ಆಗ್ಬೋದು. ಆ ಗವಿ ಇದೆಯಲ್ಲ, ಅಂತಃಶಕ್ತಿಯನ್ನು ತೋರಿಸುವಂಥದ್ದು. ಗುಡ್ಡದೊಳಗಿರುವಂತಹ ಗವಿ ಅಂತಃಶಕ್ತಿಯನ್ನು ತೋರಿಸಿದರೆ ಇಡೀ ಗುಡ್ಡ ದೇಹವನ್ನು ರಿಪ್ರೆಸೆಂಟ್ ಮಾಡುತ್ತೆ. ಈ ಅಂತಃಶಕ್ತಿ ದೇಹ ಗುಣಗಳನ್ನ ಕಂಟ್ರೋಲ್ ಮಾಡ್ತದೆ ಅಂತ ನಮಗೆಲ್ಲ ಗಮನಕ್ಕೆ ಬಂದಿದೆ. ಈ will power ಅಂತ ಸುಮಾರಾಗಿ ಇಂಗ್ಲಿಷ್ ಅಲ್ಲಿ ಹೇಳುವಂತದ್ದು, ದೇಹ ಅಂತಃಶಕ್ತಿಯನ್ನ ಅರ್ಥ ಕರೆಕ್ಟ್ ಆಗಿ ಟ್ರಾನ್ಸ್ಲೇಟ್ ಮಾಡಲ್ಲ ಅದು. ಆ will power ಎಷ್ಟೋ ಸಲ ಮನುಷ್ಯನ ಬದುಕಿಸ್ಬಿಡುತ್ತದೆ. ಇತ್ತೀಚೆಗೆ ನಾ ಬರ್ದಿದ್ದೆ, ಒಬ್ಬ ಆದ ಘಟನೆ ಅದು. ಫ್ರಾಂಕ್ ಅನ್ನೋ ಮನುಷ್ಯ ಎಲ್ಲ ಕಳ್ಕೊಂಡು ಅವನು ಏನೂ ಇಲ್ಲ, ಏನು ಬದುಕೋಲ್ಲ ಅಂತ ಡಾಕ್ಟರ್ ಸರ್ಟಿಫೈ ಮಾಡಿದ್ರು. ಇನ್ನೇನು 6 ತಿಂಗಳು ಬದುಕೋಲ್ಲ, ಅವನು ಕಿಡ್ನಿ ಎಲ್ಲ ಹೋಗಿದೆ ಒಂದು ಅಂತ. 14 ವರ್ಷ ಬದುಕಿದ. ಅವ್ನು ಹೇಳ್ತಾನೆ, ಕೊನೆಗೆ ಬಂದು 14 ವರ್ಷ ಬಂದು ಹೇಳ್ತಾನೆ, ನೋಡಪ್ಪ ನಾನು ಏನ್ ಮಾಡ್ಬೇಕಂತೆಲ್ಲ ಮಾಡಿದ್ದೀನಿ, in any time I can say goodbye to my body ಅಂದ. 15 ದಿವಸಕ್ಕೆ ಹೋದ. ಆ ದೇಹದ ಮೇಲೆ ಕಂಟ್ರೋಲ್ ಕೊಡುವಂತಹದ್ದು, ನಿಗ್ರಹ ಕೊಡುವಂತಹದ್ದು ಅಂತಃಶಕ್ತಿ. ಅದಕ್ಕೆ ಹೇಳ್ತಾರೆ, ಈ ಗುಡ್ಡ ಇದೆಯಲ್ಲ, ಗುಡ್ಡದೊಳಗೆ ಅಂತಃಶಕ್ತಿ ಅನ್ನುವಂತ ಗುಹೆ ಇದೆ. ಆ ಗುಡ್ಡ ಆ ಗವಿಯನ್ನು ನುಂಗಿಬಿಟ್ಟಿದೆ, ಒಳಗಡೆ ಅಂತಃಶಕ್ತಿ ನುಂಗ್ಕೊಂಡಿದೆ. ಅದಾದಾಗ ಆ ಗವಿ ಏನ್ ಮಾಡುತ್ತೆ? ಗವಿ ಇರುವೆ ನುಂಗಿ. ಆ ಗವಿ ಇರುವೆ ಯಾಕೆ ನುಂಗುತ್ತೆ? ಇರುವೆ ಅಂದ್ರೆ ಜ್ಞಾನದ ಸಂಕೇತ. ಆ ಅಂತಃಶಕ್ತಿಗೆ ಜ್ಞಾನ ಬರಬೇಕು, ಅಂತಃಶಕ್ತಿ ಜೊತೆಗೆ ಜ್ಞಾನ ಬೆರಿಬೇಕು. ಆ ಇರುವೆ ಏನ್ ಮಾಡ್ತದೆ? ಜ್ಞಾನವನ್ನ ಕೊಡ್ತದೆ. ಕೊಟ್ಟಾಗ ಇಡೀ ಎಲ್ಲವೂ ಜ್ಞಾನಮಯವಾಗಿ ಹೋಗ್ಬಿಡುತ್ತದೆ. ಅಂತಃಶಕ್ತಿ ಎಲ್ಲ ಪೂರ್ತಿ ಜ್ಞಾನಮಯವಾದಾಗ ಮಾತ್ರ ಗುರು ಗೋವಿಂದನ ಪಾದ ನನ್ನನೆ ನುಂಗಿತ್ತ ತಂಗಿ. ನನ್ನ ಗುರು ಇದ್ದಾನಲ್ಲ, ಪ್ರಭು ಇದ್ದಾನಲ್ಲ, ಭಗವಂತ ಇದ್ದಾನೆ, ಯಾರಿಗಾದ್ರೂ ಅನ್ಬೋದು. ಅವನಿಂದಾಗಿ ನನ್ನ ಅಂತರಂಗ ಶುದ್ಧವಾಗಿ ಸಿದ್ಧವಾಗಿ ಆ ಮೂಲಕ ಆತ್ಮ ಪರಮಾತ್ಮರ ಸಮ್ಮೇಳನ ಆಗ್ತದೆ. ಈ ಆತ್ಮ ಪರಮಾತ್ಮರ ಸಮ್ಮೇಳನ ಆಗಬೇಕಾದ್ರೆ ಎಲ್ಲ ನುಂಗುವ ಪ್ರಕ್ರಿಯೆಗಳಾಗಬೇಕು. ಗುರು ಗೋವಿಂದನ ಪಾದ ನನ್ನ ನಾನು ಅನ್ನುವಂತಹ ಜೀವವನ್ನ, ನಾನು ಅನ್ನುವಂಥ ಅಹಂಕಾರವನ್ನ ನುಂಗಿ ನನ್ನನ್ನ ಪೂರ್ತಿ ತೆಗೆದು ಹಾಕಿ ಸಮ ಮಾಡ್ತು ಅಹಂಕಾರವನ್ನು ತೆಗೆದು. ಇದಕ್ಕೋಸ್ಕರನ ಹಿಂದೆ ಹಾಕಿದ ಜನಿವಾರವ, ಹುಟ್ಟು ಸಾವುಗಳಿಂದ ಪಾರಾಗುವಂತಹ ಬಂಧನವನ್ನ ಹಾಕಿ ದಾಟಿ ಹೋಗುವಂತ ಹೇಳಿದ. ಆ ಆತ್ಮ ಸಮ್ಮಿಲನ ಆಗುವಂತಹದನ್ನ ಈ ಕೋಡಗನ ಕೋಳಿ ನುಂಗಿತ್ತ ಹೇಳುವಂತಹ ಪದ್ಯ ಅದ್ಭುತವಾದ ಪದ್ಯ. ಇದಕ್ಕೆ ಶರೀಫ್ ನಮಸ್ಕಾರ.